ಹೋಗಿ ಆಯೋಗದ ಅಧ್ಯಕ್ಷ ಹತ್ರ ವಿನಂತಿ ಮಾಡ್ಕೊಂಡು ಏನೇನೋ ಇರಬಹುದಾದಂಥ ನ್ಯೂನತೆಗಳನ್ನೆಲ್ಲವೂ ಕೂಡ ನಾವು ಸರಿಪಡಿಸಿ ಆಮೇಲೆ ಜೂನ್ ಕೊನೆಗೆ ಅವರು ರಿಪೋರ್ಟ್ ಕೊಡ್ಬೋದು. ಜುಲೈ ಮೊದಲನೇ ವಾರದಲ್ಲಿ ಸರ್ಕಾರ ಕೂಡಲೇ ಅವ್ರು ಕೊಟ್ಟಂಥ ವರದಿಯನ್ನು ಅಂಗೀಕರಿಸಿ ನಮಗೆ ಜುಲೈ ಮೊದಲನೇ ವಾರದಲ್ಲೇ ಒಳ ಮೀಸಲಾತಿಯನ್ನು ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಇಬ್ಬರು ಮಂತ್ರಿಗಳು, ಮುನಿಯಪ್ಪನವರು ನಮಗಿಂತಲೂ ಭಾಳ ಇದಾಗಿಬಿಟ್ಟಿದೆ, ಅವರು ಭಾಳ ಕಳಕಳಿಯಿಂದ ಕೆಲಸ ಮಾಡ್ತಿದ್ದಾರೆ. ನಾನು ಹೇಳಿದೆ, ಅವ್ರ ಜೊತೆಗೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ನಾನು ಬೇರೆ ಬೇರೆ ಊರಿಗೆ ಜಿಲ್ಲೆಗಳೆಲ್ಲ ಹೋದಾಗೆಲ್ಲ ಹಿಂಗೆ ನಡೀತಾ ಇದೆ ಅಂತ ಹೇಳಿದಾಗ ಬೆಂಗಳೂರು ಭಾಳ ಇದೆ, ಇದು ಎರಡನೇ ಸಭೆ ಮಾಡ್ತಿರೋದು ನಾವು. ಎಲ್ಲ ನೀವೇ ಸ್ವಯಂ ಆಗಿ ಹೋಗಿ ಎಲ್ಲೆಲ್ಲಿ ನಮ್ಮ ಜನಾಂಗ ಹೆಚ್ಚಿದೆಯೋ ಹೆಚ್ಚು ಕಾಲ ಎಂಟ್ರಿ ಆಗಿರೋದು 12,000 ಜನ ತಗೊಂಡಿದ್ದಾರೆ ಮೊಬೈಲ್ನ ಮಾಡಲಿಕ್ಕೆ. ಅವ್ರಿಗೆ ಸಮಯ ಇಲ್ಲ, ಅರ್ಧ ಗಂಟೆ ಬೇಕು ಮಾಡಿ ಸರ್, ಅವ್ರಿಗೆ ಫೋನ್ ಮಾಡ್ರಿ ಅಂತ ಹೇಳಿದೆ. ಇಲ್ಲ ಕೊಡ್ರಿ ಅವ್ರ ಫೋನ್ ನಂಬರ್ ನಮಗೆಲ್ಲ ಬಹಿರಂಗ ಪಡಿಸ್ರೆ ನಾವೇ ಹೋಗಿ ಅವ್ರಿಗೆ ಇದು ಮಾಡ್ತೀವಿ ಅಂತ ಹೇಳಿ ಬಂದೀನಿ ನಾನು. ಆಯೋಗದ ಹತ್ರ ಹೋಗ್ಬಿಟ್ಟು ಇದನ್ನೆಲ್ಲ ಮಾಡಿದ್ವಿ ನಾವು. 12,000 ಜನ ನಾರಾಯಣಸ್ವಾಮಿಗಳೇ 24x7 help line ಮಾಡಬೇಕಾಯ್ತು ನಾವು ಆರಂಭದಲ್ಲೇ. ಎಲ್ಲೆಲ್ಲಿ ಏನಾದ್ರು ತೊಂದರೆ ನಮ್ಗೆ ಹೇಳ್ರಿ, ನಾವು ಅವ್ರಿಗೆ ಕಮ್ಯುನಿಕೇಶನ್ ಮಾಡೋಣ. ಈಗಲೇ ತೆರಳಿ ನೀವೇ ವಾರ್ಡಿನಲ್ಲಿ ನಿಮ್ಮ ನಿಮ್ಮ ಬೂತ್ ಲೆವೆಲ್ನಲ್ಲಿ ಇದನ್ನು ಮಾಡ್ಕೊಂಡು ಒಂದೊಂದು ವಿಧಾನಸಭೆ ಕ್ಷೇತ್ರನ ತೆಗೆದುಕೊಳ್ರಿ. ನಾನು ನಾಳೆ ನಾಡ್ದ್ರಲ್ಲಿ ಎಲ್ಲ ಕಡೆಗೂ ನಾವು ಬರ್ಬೇಕಂತ ಇದ್ದೀನಿ, ನಾನು ಬರ್ತೀನಿ, ಎಲ್ಲ ಕಡೆಗೂ ಕೂಡ ಹೋಗ್ಬೇಕಂತೀನಿ. ಆಮೇಲೆ ನಾರಾಯಣಸ್ವಾಮಿನೂ ಕೂಡ ಎಲ್ಲೆಲ್ಲಿ.
ಕಾರ್ಡ್ ಇದ್ರೆ ಎನ್ವೆಲ್ಪ್ಮೆಂಟ್ ನಂಬರ್ ಇರ್ತದೆ, ಆ ನಂಬರ್ ಹಾಕಿದ್ರು ಅದು ತಗೊಳುತ್ತೆ. ನಾವು ಮಾಡಿಸಿದ ಪ್ರತಿಯೊಂದು ಮನೆಗಳಲ್ಲಿ ಮಾಡಿಸಿದ್ರಿ. ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಏನು ಗ್ರಾಮಾಂತರ ಮಂಡಲ ಏನಿದೆ, ಪ್ರತಿ ಹಳ್ಳಿಗಳಲ್ಲಿ ನಾವು ಲೋಕಲ್ ಅಲ್ಲಿ ಇರುವಂತ ಲೀಡರ್ಗಳು ಹೋಗಿ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಮುಂದಿನ ಪೀಳಿಗೆಗಾಗಿ ಮುಂದಿನ ಏಳು.
ಸರ್ವೆ ನಡೀತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಹಂಗೆ ಕೊನೆವರೆಗೂ ನಮ್ಮನೆಗೆ ಬಂದಿಲ್ಲ. 30 ವರ್ಷದ ಹೋರಾಟ ಮಾಡ್ತಾ ಇರೋರು ನಾವು ಈ ಕೆಲಸಕ್ಕೆ ನಮ್ಮನೆ ಕೂಡ ಬಂದಿಲ್ಲ. ಮತ್ತೆ ಆನ್ಲೈನಲ್ಲಿ ಹಾಕ್ಬಿಟ್ಟು ಎಲ್ಲಾದ್ರು ಮಾಡಿದ್ದಾಯ್ತು. ಸ್ವಲ್ಪ ಎಲ್ಲ ಒಂದು ಕಡೆ ನಾನು ಮಾದಿಗೆ ಸ್ವಲ್ಪ ಆಫೀಸರ್ಸ್ ಕೂಡ ಸರಿಯಾಗಿ ಅದಕ್ಕೆ ಕೋಪರೇಷನ್ ಕೂಡ ಮಾಡ್ತಾ ಇಲ್ಲ. ಅದರಿಂದ ನಾವು ಕೂಡ ಹೆಚ್ಚು ಜವಾಬ್ದಾರಿ ತಗೊಂಡು ಏನೀಗ ಅಸೆಂಬ್ಲಿಗಳನ್ನ ವಾರ್ಡ್ಗಳನ್ನ ಹಂಚ್ಕೊಂಡಿದ್ದೀವಿ.
6 ವಾರ್ಡ್ ಹೋಗ್ತಾ ಇದ್ದಾರೆ, ಅರ್ಥ ಮಾಡ್ಕೋಬೇಕು ನೀವು. ಸಮಾಜ ನಾಳೆ ನಮ್ಮನ್ನೆಲ್ಲ ಇಲ್ಲಿ 2 ವಾರ್ಡ್ಗೆ ನಾನು ಬರ್ತೀನಪ್ಪ, ನನ್ನಿಂದ ನನಗೆ ಶುರುವಾಗಲಿ. ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು. ಮುಂದಿನ ನಮ್ಮ ಮಕ್ಕಳಿಗೆ ನಾವು ಏನೂ ಮಾಡಲಿಲ್ಲ ಅನ್ನೋ ಕೆಟ್ಟ ಹೆಸರು ತಗೊಳ್ಳೋದು ಬೇಡ. ಎಲ್ಲ ಪಾತ್ರ ವಹಿಸಿ. ಈಗ ನಾನು ನಿನ್ನೆ ನಾಗಮೋಹನ್ ದಾಸ್ ಅವರು ಜಸ್ಟಿಸ್ ಮಾತಾಡಿ, ಏನ್ರಿ ಕೊರತೆ ಇದೆ, ಯಾಕೆ 50% ಇದೆ, ಟೀಚರ್ಸ್ ಎಲ್ಲ ವಾಪಸ್ ಹೋದ್ರು ಸರ್, ಸಿಬ್ಬಂದಿ ಇದ್ರೆ ಏನಾದರೂ ಮಾಡಿ ಮಾಡ್ತೀನಿ, ನಾನು ಮಾಡ್ಬೇಕಂತ ಕಾಳಿದ್ರು. ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡ್ತೀನಿ, ಚೀಫ್ ಸೆಕ್ರೆಟರಿಗೆ ಹೇಳಿದ್ರು ಸಿಬ್ಬಂದಿ ವ್ಯವಸ್ಥೆ ಮಾಡಿ, ಇದು ಬಹಳ ಲೇಟ್ ಆಗಿದೆ, ಮಾಡಬೇಕು. ತಕ್ಷಣ ನಾಗಮೋಹನ್ ದಾಸ್ ಅವರು ಪತ್ರ ಬರೆದ್ರು. ಪತ್ರ ನಾನು ಸುಮಾರು ತೋರಿಸಿದೆ. ಈಗ ಆಂಜನೇಯಣ್ಣ ಕೂಡ ನೋಡ್ಬೋದು ಪತ್ರ.
ನಾಗಮೋಹನ್ ದಾಸ್ ಚೀಫ್ ಸೆಕ್ರೆಟರಿ ಪತ್ರ ಬರೆಸಿದ್ದೀನಿ, ಸಿಬ್ಬಂದಿಯನ್ನು ಕೊಡಲೇಬೇಕು ಅಂತ ಹೇಳಿದ್ದೀನಿ. ಕೇವಲ ಕಂಪ್ಯೂಟರಲ್ಲಿ ಮಾಡೋದು ಬೇಡ, ಸಿಬ್ಬಂದಿ ಮನೆ ಮನೆಗೂ ಹೋಗುವಂಥ ವ್ಯವಸ್ಥೆ ಆಗಬೇಕು. ಅದಕ್ಕೆ ನಮ್ಮ ಕಾರ್ಯಕರ್ತರು ಒಂದೊಂದು ವಾರ್ಡ್ ಅಥವಾ ಒಂದೊಂದು ಬೂತ್ನಲ್ಲಿ ಅಥವಾ ಕಾಲೇಜಲ್ಲಿ ಅವ್ರು ಬರ್ತಾರೆ 6 ಗಂಟೆಗೆ. ನಮ್ಮವರೆಲ್ಲ 9-10 ಗಂಟೆ ಕೂಲಿಗೆ ಹೊಟ್ಟೋಗ್ಬಿಡ್ತಾರೆ, ಯಾರು ಸಿಗಲ್ಲ. ಅದಕ್ಕೆ ನಾನು ನಾಮೋಹನ್ ದಾಸ್ ಕೇಳಿದ್ವಿ, 6ರಿಂದ 9-10 ಗಂಟೆವರೆಗೆ ನಾವೆಲ್ಲರೂ ಮಾಡಿದ್ರೆ 100% ಆಗ್ತದೆ. ನಮ್ಮನ್ನು ನಾವು ತೊಡಗಿಸ್ಕೊಡ್ಬೇಕು.
ಸ್ವಲ್ಪ ಇಟ್ಕೊಳ್ಳಿ.
ಎಲ್ಲರೂ ಕೂಡ ಈ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನದವರೆಗೂ ಇದಕ್ಕಾಗಿ ಹೋರಾಟ ಮಾಡಿದಂಥ ಎಲ್ಲ ಸಂಘ ಸಂಸ್ಥೆಗಳು ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ಈ ಕಾರ್ಯವನ್ನು ಯಶಸ್ವಿ ಮಾಡಬೇಕು. ಜನಗಣಿತದ್ದು ನಾಳೆಯಿಂದನೇ ಎಲ್ಲ ಒಟ್ಟಾಗಿ ಮುಖಂಡರು, ಕಾರ್ಯಕರ್ತರು, ಮಾಜಿ ಶಾಸಕರು, ಹಾಲಿ ಶಾಸಕರು, ಮಂತ್ರಿಗಳು, ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಇದಕ್ಕೆ ನಾವು ಭಾಗವಹಿಸ್ಬೇಕಂತ ಸ್ವಾಮೀಜಿಯವರು ನಮಗೆ ಆದೇಶ ಮಾಡಿದ್ದಾರೆ. ನಾವೆಲ್ಲ ಕೂಡ ಅವರ ಆದೇಶದ ಮೇರೆಗೆ.